ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ಗುಲಾಬಿ ಗಿಡದಲ್ಲಿ ಹೆಚ್ಚಾಗಿ ಹೂವು ಬಿಡಬೇಕು ಅಂದರೆ ನಾವು ಯಾವ ಥರ ಗೊಬ್ಬರನ ಕೊಡಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಅದರಲ್ಲೂ ಇವಾಗ ನಾನು ತೋರಿಸೋಂಥ ಗೊಬ್ಬರ ಈ ಗುಲಾಬಿ ಗಿಡಗಳಿಗೆ ಒಂಥರ ಪವರ್ಫುಲ್ ಗೊಬ್ಬರ ಅಂತಲೇ ಹೇಳ್ಬೋದು. ಅದು ಯಾವ ಗೊಬ್ಬರ ಅಂತ ನೋಡೋಣ ಬನ್ನಿ. ಈರುಳ್ಳಿ ಸಿಪ್ಪೆ ತಗೊಂಡಿದ್ದೀನಿ ನಾನು. ನೋಡಿ ಎಷ್ಟೊಂದು ಈರುಳ್ಳಿ ಸಿಪ್ಪೆ ಇದೆ. ಇದನ್ನು ಸ್ವಲ್ಪ ಬಿಸಿಲಲ್ಲಿ ಒಣಗಿಸ್ಕೊಂಬಿಡಿ. ಸ್ವಲ್ಪ ಹಸಿ ಎಲ್ಲ ಇತ್ತು ಅಂದರೆ ನಾವು ಮಿಕ್ಸಿ ಜಾರಲ್ಲಿ ಪೌಡ್ರ್ ಮಾಡ್ಕೊಳಕ್ಕಾಗೋದಿಲ್ಲ, ಹಾಗಾಗಿ ನಾನು ಒಣಗಿಸಿ ಇಟ್ಕೊಂಡಿದ್ದೀನಿ. ಇನ್ನು ಇದು ಈರುಳ್ಳಿ ಕೊಳ್ತೋಗಿತ್ತು. ಆ ಕೊಳ್ತೋಗಿರೋದನ್ನು ಅಷ್ಟೇ ನಾವು ಬಿಸಾಕೋ ಬದಲು ಈ ಗುಲಾಬಿ ಗಿಡಗಳಿಗೆ ಹಾಕಿತು ಅಂದರೆ ಒಂದು ಒಳ್ಳೆ ಗೊಬ್ಬರ ಇದಕ್ಕೆ. ಅದರಲ್ಲೂ ಈ ಈರುಳ್ಳಿ ಗುಲಾಬಿ ಗಿಡಗಳಿಗೆ ಪವರ್ಫುಲ್ ಗೊಬ್ಬರ ಅಂತಲೇ ಹೇಳ್ಬೋದು. ನೋಡಿ ನಾನು ಇವಾಗ ಇದನ್ನೆಲ್ಲನೂ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಪೌಡ್ರ್ ಮಾಡ್ಕೊಳ್ಳೋಣ ಇದನ್ನು. ನೀವು ಇದನ್ನು ಚೆನ್ನಾಗಿ ಒಣಗಿಸಿದ್ರೆ ನೀಟಾಗಿ ಪೌಡ್ರ್ ಆಗುತ್ತೆ, ಇಲ್ಲ ಅಂದರೆ ಇದು ಒಂಥರ ಮೆತ್ತ ಮೆತ್ತಗಿತ್ತು ಅಂದರೆ ಅದರಲ್ಲಿ ರುಬ್ಬಕ್ಕಾಗೋದಿಲ್ಲ, ಅದಕ್ಕೆ ಅಂಟ್ಕೊಳುತ್ತೆ ಜಾರಿಗೆಲ್ಲ. ಹಾಗಾಗಿ ಸ್ವಲ್ಪ ಚೆನ್ನಾಗೆ ಒಣಗಿಸ್ಕೊಳ್ಳಿ ಬಿಸಿಲಲ್ಲಿ. ನೋಡಿ ಇದನ್ನು ನಾನು ಒಣಗಿಸಿದ್ದೀನಿ. ಅಂದರೆ ಸ್ವಲ್ಪ ಇಲ್ಲಿ ನಮ್ಮೂರಲ್ಲಿ ಸ್ವಲ್ಪ ಮಳೆ ಬರ್ತಾಯಿತ್ತು, ಹಂಗಾಗಿ ಇದು ಚೆನ್ನಾಗಿ ಒಣಗಿಲ್ಲ. ಸ್ವಲ್ಪ ನೋಡಿ ಈ ಥರ ಇಷ್ಟು ಪೌಡ್ರ್ ಮಾಡ್ಕೊಂಡಿದ್ದೀನಿ ನಾನು. ಇನ್ನು ನೀವು ಬೇಕಿತ್ತು ಅಂದರೆ ಸಣ್ಣಗೂ ಸಹ ಪೌಡ್ರ್ ಮಾಡ್ಕೋಬೋದು. ಹಾಗಾಗಿ ನಾನು ಇದನ್ನು ಸಣ್ಣ ಇಷ್ಟು ಮೀಡಿಯಮಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ನಾವು ಈ ಥರ ಮನೇಲಿರೋ ಅಂಥದ್ದನ್ನೇ ಉಪಯೋಗಿಸ್ಕೊಂಡು ಗಿಡಗಳಿಗೆ ಹಾಕೋದ್ರಿಂದ ಅಂದರೆ ಸ್ವಲ್ಪ ರಿಸಲ್ಟ್ ಸಿಗೋದು ಲೇಟ್ ಆಗ್ಬೋದು. ಆದರೂ ನಾವು ಆರ್ಗಾನಿಕ್ಕಾಗಿ ಹಾಕ್ತೀವಲ್ಲ, ಹಂಗಾಗಿ ತುಂಬ ಚೆನ್ನಾಗಿ ರಿಸಲ್ಟು ಸಹ ಸಿಗುತ್ತೆ. ಲೇಟ್ ಆದ್ರೂ ರಿಸಲ್ಟು ಸಿಗುತ್ತೆ ನಮಗೆ. ನೋಡಿ ಇನ್ನು ನಾನು ಮೊಟ್ಟೆ, ಈ ಮೊಟ್ಟೆ ಬಳಸೋದ್ರಿಂದ ಇದರಲ್ಲಿ ಕ್ಯಾಲ್ಶಿಯಮ್ಮು ಹೆಚ್ಚಾಗಿರೋದ್ರಿಂದ ನಾನು ಮೊಟ್ಟೆ ಸಿಪ್ಪೆ ತಗೊಂಡಿದ್ದೀನಿ. ನಾವು ನಮ್ಮ ಜಾನಿಗೆ ಅಂತ ಮೊಟ್ಟೆ ತೊಗೊಂಡು ಬರ್ತೀವಲ್ಲ, ಅದು ಬೇಯಿಸಿದ್ದು ಸಿಪ್ಪೆ ಎಲ್ಲ ಸಪ್ರೇಟ್ ಇರುತ್ತಲ್ಲ, ಅದನ್ನು ಒಣಗಿಸಿ ನಾನು ಇಟ್ಟಿರ್ತೀನಿ. ಈಗ ಇದನ್ನು ಅಷ್ಟೇ ನೋಡಿ, ನಾನು ಅದನ್ನು ಪೌಡ್ರ್ ಮಾಡ್ಕೊತಿದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಅದನ್ನು ಪೌಡ್ರ್ ಮಾಡಿಕೊಂಡು ನೋಡಿ ಇದರೊಳಗೇನೆ ಮಿಕ್ಸ್ ಮಾಡ್ಕೋಬೇಕು. ಈ ಮೊಟ್ಟೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಗಿಡ ಗ್ರೋತ್ ಆಗುತ್ತೆ ಮತ್ತು ಹೂವು ಹೆಚ್ಚಾಗಿ ಬಿಡುತ್ತೆ. ಮೊಟ್ಟೆ ತಿನ್ನೋರಾದರೆ ನೀವು ಈ ಮೊಟ್ಟೆ ಸಿಪ್ಪೆನ ಈ ಥರ ಯೂಸ್ ಮಾಡ್ಕೋಬೋದು. ಮೊಟ್ಟೆ ನೀವು ತಿನ್ನಲ್ಲ ಅನ್ನೋ ಅಂಥವ್ರಾದರೆ ಈ ಚಾಪೀಸ್ ಇರುತ್ತೆ ನೋಡಿ, ಆ ಚಾಪೀಸ್ನ ನೀವು ಈ ಥರ ಪೌಡ್ರ್ ಮಾಡಿನೂ ಸಹ ಇದಕ್ಕೆ ಸೇರಿಸ್ಕೋಬೋದು. ಇನ್ನು ನೆಕ್ಸ್ಟು ನಾನು ಟೀ ಪೌಡ್ರು, ಈ ಟೀ ಪೌಡ್ರನ್ನ ನಾನು ಯೂಸ್ ಮಾಡಿರೋಂಥ ಟೀ ಪೌಡ್ರನ್ನ ತಗೊತಾ ಇದ್ದೀನಿ. ಇದು ನಾವು ಟೀ ಎಲ್ಲ ಕುಡ್ದಾದ್ಮೇಲೆ ವೇಸ್ಟ್ ಅಂತ ಬಿಸಾಕ್ತೀವಲ್ಲ, ಆ ಟೀ ಪೌಡ್ರನ್ನ ತಗೊಂಡು ನಾನು ಅದನ್ನು ಒಣಗಿಸಿ ಇಟ್ಟಿರ್ತೀನಿ. ಆ ಒಣಗಿಸಿರೋ ಅಂಥ ಟೀ ಪೌಡ್ರನ್ನ ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ತೀನಿ ನಾನು. ಅಂದರೆ ಅದು ಬೌಲಲ್ಲಿ ಚಿಕ್ಕದಾಗುತ್ತು, ಮಿಕ್ಸ್ ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಇದು ಒಂದು ದೊಡ್ಡದು ಒಂಥರ ಇದು ಪ್ಲೇಟ್ ಥರ ಇರುತ್ತಲ್ಲ, ಅದರಲ್ಲಿ ಹಾಕೊಂಡು ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೊರಗಡೆಯಿಂದ ನಾವು ಕೆಮಿಕಲ್ ಇರೋವಂಥದ್ದನ್ನೆಲ್ಲ ತಗೊಬಂದು ಗಿಡಗಳಿಗೆ ಹಾಕೋ ಬದಲು ಈ ಥರ ಮನೆಯಲ್ಲೇ ಇರೋವಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ಆರ್ಗಾನಿಕ್ ಆಗಿ ಗಾರ್ಡನ್ನ ಮೇಂಟೈನ್ ಮಾಡ್ಬೋದು. ಮತ್ತು ಈ ಥರ ನಾವು ಆರ್ಗಾನಿಕ್ ಆಗಿ ಬಳಸೋದ್ರಿಂದ ಗಿಡಗಳು ಹೆಲ್ದಿಯಾಗೂ ಇರುತ್ತೆ ಮತ್ತು ಹೆಚ್ಚು ಖರ್ಚಿರೋದಿಲ್ಲ. ನನ್ನ ಪ್ರಕಾರ ಖರ್ಚಿಲ್ದೇ ನಾವು ಗಾರ್ಡನ್ ಮೇಂಟೈನ್ ಮಾಡಬೇಕು ಅನ್ನೋದೇ ನನ್ನ ಆಸೆ. ನೋಡಿ ಈಗ ಅದು ಪೌಡ್ರೆಲ್ಲ ಮಿಕ್ಸ್ ಮಾಡಿದ್ದಾಯಿತು. ಇನ್ನು ಇದು ಈರುಳ್ಳಿ ಕೊಳ್ತೋಗಿತ್ತು. ಈರುಳ್ಳಿನ ಕೊಳ್ತೋಗಿದೆ ಅಂತ ನಾವು ಬಿಸಾಕೋ ಬದಲು ಈ ಥರ ಜಜ್ಕೊಂಬಿಡಿ. ಜಜ್ಜಿಬಿಟ್ಟು ಗಿಡದ ಬುಡಕ್ಕೆ ಬುಡಕ್ಕೆ ಹಾಕಿದ್ರೂ ಸಾಕು, ತುಂಬ ಚೆನ್ನಾಗಿ ಇದು ಗ್ರೋತ್ ಆಗುತ್ತೆ ಗಿಡಗಳು. ಈಗ ನಾವು ಏನೇ ಒಂದಾದ್ರೂ ಅಷ್ಟೇ ವೇಸ್ಟು ಅಂತ ಬಿಸಾಕೋ ಬದಲು ನಾವು ಗಿಡಗಳಿಗೆ ಹಾಕಿದ್ರೆ ಆ ಗಿಡದಿಂದ ನಮಗೆ ಹೆಚ್ಚು ಉಪಯೋಗ ಸಿಗುತ್ತೆ. ಯಾಕೆ ಅಂತಂದರೆ ಒಳ್ಳೆ ಎನರ್ಜಿನೂ ಸಿಗುತ್ತೆ, ಮತ್ತು ನಮಗೆ ಹೆಚ್ಚಾಗಿ ಹೂವು ಕಾಯಿ ಇದೆಲ್ಲನೂ ಸಿಗುತ್ತೆ. ಹಂಗಾಗಿ ನಾವು ಯಾವುದನ್ನು ವೇಸ್ಟು ಅಂತ ಬಿಸಾಕೋಕೆ ಹೋಗಬಾರ್ದು. ನೋಡಿ, ನಾನು ಇವಾಗ ಅದನ್ನೆಲ್ಲನೂ ಜಜ್ಜಿ ತಗೊಂಡೆ, ಮತ್ತು ಅದು ಪೌಡ್ರನ್ನೂ ಅಷ್ಟೇ ಮಿಕ್ಸ್ ಮಾಡಿದ್ದಾಯಿತು. ಇವಾಗ ಗಿಡಗಳಿಗೆ ಯಾವ ರೀತಿ ಹಾಕೋದು ಅಂದರೆ, ಫಸ್ಟ್ಗೆ ಇದು ಮಣ್ಣೆಲ್ಲ ಲೂಸ್ ಮಾಡ್ಕೊಂಬಿಡಿ. ನಾವು ಯಾವುದೇ ಒಂದು ಈ ಥರ ಗೊಬ್ಬರ ಕೊಡಬೇಕಾದ್ರೂ ಅಷ್ಟೇ ಮಣ್ಣೆಲ್ಲ ಫಸ್ಟ್ಗೆ ಈ ಥರ ಲೂಸ್ ಮಾಡಿ, ಅದು ಎಪ್ಪೆಪ್ಪೆಲ್ಲ ಇರುತ್ತಲ್ಲ ಅದನ್ನು ಕೈನಲ್ಲೆಲ್ಲ ಹಿಚ್ಕಿದ್ರೆ ಅದು ಮಣ್ಣು ಹುಡಿ ಹುಡಿ ಆಗುತ್ತೆ. ಆವಾಗ ನೋಡಿ ಈ ಥರ ಒಂದೊಂದು ಇಡೀ ಹಾಕ್ಬಿಟ್ಟು ಇದು ಸುತ್ತಲೂ ಈ ಥರ ಅದ್ರ ಮೇಲೆ ಮಣ್ಣು ಮುಚ್ಚಿಬಿಡಿ. ನಾನು ಎಲ್ಲ ಗಿಡಗಳಿಗೂ ಇದೇ ಥರನೇ ಮಾಡ್ತಿದ್ದೀನಿ. ಈ ಥರ ಮಾಡೋದ್ರಿಂದ ಒಳ್ಳೆ ಚೆನ್ನಾಗಿ ಚಿಗುರು ಬರುತ್ತೆ ಮತ್ತು ಹೆಚ್ಚು ಮೊಗ್ಗುಗಳು ಸಹ ಬಿಡುತ್ತೆ ಈ ಗುಲಾಬಿ ಗಿಡದಲ್ಲಿ. ಈಗ ಸಾಮಾನ್ಯವಾಗಿ ಎಲ್ಲರೂ ಈರುಳ್ಳಿ ತಂದೆ ತರ್ತೀವಲ್ವ, ಆ ಈರುಳ್ಳಿ ತಗೊಂಡು ನಾವು ಈರುಳ್ಳಿ ಉಪಯೋಗಿಸೋವಾಗ ಆ ಸಿಪ್ಪೆನ ವೇಸ್ಟು ಅಂತ ಬಿಸಾಕ್ತೀವಿ. ನೀವು ವೇಸ್ಟು ಅಂತ ಬಿಸಾಕೋ ಬದಲು ಈ ಥರ ಗಿಡಗಳಿಗೆ ಹಾಕಿ ತುಂಬ ಚೆನ್ನಾಗಿ ಗಿಡನೂ ಹೆಲ್ದಿಯಾಗಿರುತ್ತೆ. ಮತ್ತು ನಾವು ಯಾವುದೇ ರೀತಿ ಕೆಮಿಕಲ್ ಬಳಸ್ದಲೇ ಸಹ ನಾವು ಗಿಡನ ಚೆನ್ನಾಗೂ ಸಹ ಇಡ್ಬೋದು. ನಾನು ಈ ಗುಲಾಬಿ ಗಿಡನ ಬರೀ ಇಪ್ಪತ್ತೈದು ರೂಪಾಯಿ ಕೊಟ್ಟು ತಗೊಬಂದಿದ್ದು. ಹೆಚ್ಚು ದುಬಾರಿ ಏನು ರೇಟನ್ನು ಕೊಟ್ಟು ನಾನು ತೊಗೊಂಬಂದಿರಲಿಲ್ಲ. ಅದು ನಾನು ತಂದಾಗ ಸಣ್ಣ ಗಿಡ ಇತ್ತು. ಇವಾಗ ನೋಡಿ ಎಷ್ಟು ದೊಡ್ಡ ದೊಡ್ಡ ಗಿಡ ಆಗಿದೆ, ಮತ್ತು ಅದು ಬುಡನೂ ಅಷ್ಟೇ ಎಷ್ಟು ದಪ್ಪ ದಪ್ಪ ಆಗಿದೆ. ನಾನು ಈ ಥರ ಗೊಬ್ಬರನ ಹಾಕಿನೇ ನಾನು ಗಿಡಗಳನ್ನ ಅಷ್ಟು ಜೋಪಾನ ಮಾಡಿರೋದು.
ಈರುಳ್ಳಿ ಸಿಪ್ಪೆ ಆಗಿರ್ಬೋದು, ಮತ್ತು ಮೊಟ್ಟೆ ಸಿಪ್ಪೆ ಆಗಿರ್ಬೋದು, ಟೀ ಪೌಡ್ರ್ ಆಗಿರ್ಬೋದು, ಇದೆಲ್ಲ ಗಿಡಗಳಿಗೆ ಒಂದು ಒಳ್ಳೆ ಎನರ್ಜಿ ಆಗಿರುವಂತಹ ಗೊಬ್ಬರ ಅಂತಲೇ ಹೇಳ್ಬೋದು. ಅದರಲ್ಲೂ ದ ಗುಲಾಬಿ ಹೂವು ದಪ್ಪ ದಪ್ಪನಾಗಿ ಬಿಡೋದಕ್ಕೆ ಮತ್ತು ಒಳ್ಳೆ ಚಿಗುರು ಬರೋದಕ್ಕೆ ಇದು ತುಂಬಾ ಅನುಕೂಲ ಮಾಡುತ್ತೆ. ನಾವು ಗಾರ್ಡನ್ ಮಾಡುವಾಗ ಹೆಚ್ಚು ದುಡ್ಡು ಖರ್ಚು ಮಾಡ್ದಲೇ ನಾವು ಗಾರ್ಡನ್ನ ಮಾಡಬೇಕು ಅನ್ನೋದೇ ನನ್ನ ಆಸೆ. ಹಂಗಾಗಿ ನಾನು ಹೆಚ್ಚಾಗಿ ಗಿಡಗಳು ತರೋದಕ್ಕೆ ಮಾತ್ರ ನಾನು ದುಡ್ಡು ಹಾಕ್ತೀನಿ ಹೊರತು ಈ ಥರ ಗೊಬ್ಬರಕ್ಕೆಲ್ಲ ನಾನು ಹೆಚ್ಚಾಗಿ ದುಡ್ಡು ಹಾಕೋದಿಲ್ಲ. ಯಾಕೆಂದರೆ ನಾನು ಮನೇಲಿರೋ ಅಂಥದ್ದನ್ನೇ ಉಪಯೋಗಿಸ್ಕೊಂಡು ಗಿಡಗಳಿಗೆ ಹಾಕಿ ನಾನು ಗಿಡಗಳನ್ನ ಬೆಳೆಸೋ ಅಂಥದ್ದು. ನೀವು ನೋಡಿರ್ಬೋದು, ಹೆಚ್ಚಾಗಿ ನನ್ನ ವೀಡಿಯೋದಲ್ಲಿ ನಾನು ಹೆಚ್ಚಾಗಿ ಯಾವುದೇ ರೀತಿ ಹೊರಗಡೆಯಿಂದ ದುಡ್ಡು ಕೊಟ್ಟು ಗೊಬ್ಬರ ತಂದು ಹಾಕಿಲ್ಲ ನಾನು ಗಿಡಗಳಿಗೆ. ಮನೇಲಿರೋ ಅಂಥದ್ದನ್ನೇ ನಾನು ಈ ಥರ ರೆಡಿ ಮಾಡಿ ಹಾಕ್ತೀನಿ. ನೋಡಿ, ಇವಾಗ ಅದು ಈರುಳ್ಳಿ ಜಜ್ಜಿಟ್ಕೊಂಡಿದ್ವಲ್ಲ ಅದನ್ನು ಅಷ್ಟೇ, ನೀವು ಇದನ್ನು ಸ್ವಲ್ಪ ಮಣ್ಣು ಈ ಥರ ಲೂಸ್ ಮಾಡಿಬಿಟ್ಟು ಮಣ್ಣು ಸ್ವಲ್ಪ ಗುಂಡಿ ಥರ ತೋಡ್ಬಿಟ್ಟು ಅದರಲ್ಲಿ ಆ ಈರುಳ್ಳಿ ಜಜ್ಜಿರೋದನ್ನ ಹಾಕ್ಬಿಟ್ಟು ಮಣ್ಣು ಮುಚ್ಚಿಬಿಡಿ. ಅದು ಚೆನ್ನಾಗೆ ಕೊಳ್ತು ಗೊಬ್ಬರ ಆಗುತ್ತೆ. ಅದರಲ್ಲೂ ಈ ಈರುಳ್ಳಿ ಅಂತೂ ಗುಲಾಬಿ ಗಿಡಗಳಿಗೆ ಏಳು ಮಾಡಿಸಿದಂತಹ ಗೊಬ್ಬರ. ಬೇಕಿದ್ರೆ ನೀವು ಹಾಕಿ ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟು ಎಷ್ಟು ಚೆನ್ನಾಗೆ ಇದು ಗ್ರೋತ್ ಆಗುತ್ತೆ ಗಿಡಗಳು ಅಂದರೆ. ಅದರಲ್ಲೂ ತುಂಬ ದಪ್ಪ ದಪ್ಪ ಹೂ ಬಿಡುತ್ತೆ, ಚಿಗುರು ಮತ್ತು ಮೊಗ್ಗು ಹೂಗಳಿಂದ ತುಂಬಿಕೊಂಡಿರುತ್ತೆ. ಹಂಗಾಗಿ ನಾನು ಈ ಗೊಬ್ಬರನೇ ಹಾಕ್ತಾ ಇರೋದು.
ಈಗ ನಾವು ಮಾರ್ಕೆಟಿಗೆಲ್ಲ ತರಕಾರಿ ಅಥವಾ ಈರುಳ್ಳಿ ಎಲ್ಲ ತಗೊಂಡು ಬರಕ್ಕೆ ಹೋಗ್ತೀವಲ್ಲ, ಅಲ್ಲಿ ಈರುಳ್ಳಿ ಮಾರೋರ ಹತ್ರ ಕೇಳಿದ್ರೆ ಕೊಡ್ತಾರೆ. ಈರುಳ್ಳಿ ಸಿಪ್ಪೆ ಬೇಕು ಅಂತ ಕೇಳಿದ್ರೆ ಕೊಡ್ತಾರೆ ಅವರು. ಒಂದು ಚೀಲಗಳಿಗೆಲ್ಲ ತುಂಬಿಸಿ ಇಟ್ಟಿರ್ತಾರೆ. ನಾನು ಇದೇ ಥರನೇ ಮಾಡೋದು. ಒಂದು ದೊಡ್ಡ ದೊಡ್ಡ ಒಂದು ಎರಡು ಕವರಿಗೆ ತುಂಬಿಸ್ಕೊಂಡು ತಗೊಬಂತು ಅಂದರೆ ನಾವು ಈ ಥರ ಗಿಡಗಳಿಗೆ ಹಾಕೋವಾಗ ನಮಗೆ ಬೇಕಾಗುತ್ತೆ. ಹಂಗಾಗಿ ನಾನು ಮಾರ್ಕೆಟಿಗೆ ಹೋದಾಗೆಲ್ಲ ತಗೊಂಡು ಬರ್ತೀನಿ. ಒಂದು ತರಕಾರಿ ಬೀಜ ಆಗಿರ್ಬೋದು, ಈರುಳ್ಳಿ ಸಿಪ್ಪೆ ಆಗಿರ್ಬೋದು, ಪ್ರತಿಯೊಂದು ನಾನು ಇದೇ ಥರನೇ ತೊಗೊಂಬರೋದು. ನೋಡಿ, ಅಲ್ಲಿ ಚಿಗುರು ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಚಿಗುರು ಮತ್ತು ಮೊಗ್ಗು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ನಾವು ಈ ಥರ ಗೊಬ್ಬರನ ಹಾಕೋದ್ರಿಂದ. ಅದರಲ್ಲೂ ಯಾವುದೇ ರೀತಿ ಖರ್ಚಿಲ್ದಲೇ ನಾವು ಗೊಬ್ಬರನ ರೆಡಿ ಮಾಡ್ಕೋಬೋದು.
ವ್ಯೂವರ್ಸ್ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ನೀವು ಮಾಡೋ ವಿಡಿಯೋದಲ್ಲಿ ಯಾವುದೇ ರೀತಿ ಹೆಚ್ಚು ಖರ್ಚಿಲ್ದಲೇ ಅಂತಹ ಗೊಬ್ಬರನ ಮಾಡಿ ತೋರಿಸ್ತೀರಾ, ತುಂಬ ಖುಷಿ ಆಗುತ್ತೆ ನಿಮ್ಮ ವಿಡಿಯೋ ನೋಡೋದಕ್ಕೆ ಅಂತ ಕಮೆಂಟ್ ಹಾಕಿದರು. ನನಗೆ ಅವ್ರ ಕಮೆಂಟ್ ನೋಡಿ ತುಂಬಾ ಖುಷಿ ಖುಷಿ ಆಯಿತು. ಅಂದರೆ ನಾನು ಹೆಚ್ಚಾಗಿ ದುಡ್ಡೆಲ್ಲ ಖರ್ಚು ಮಾಡೋ ಅಂಥದ್ದು ನನಗೆ ಇಷ್ಟ ಆಗೋದಿಲ್ಲ. ಏಕೆಂದರೆ ನಾವು ಮನೆಯಲ್ಲಿರುವಂಥ ಪದಾರ್ಥನೇ ಉಪಯೋಗಿಸ್ಕೊಂಡು ನಾವು ಗಿಡಗಳನ್ನ ಬೆಳೆಸಬೇಕು ಅನ್ನೋದೇ ನನ್ನ ಆಸೆ. ಹಂಗಾಗಿ ನಾನು ಹೆಚ್ಚಾಗಿ ದುಡ್ಡೆಲ್ಲ ಖರ್ಚು ಮಾಡೋದನ್ನು ನಾನು ತೋರಿಸೋದಿಲ್ಲ. ನೋಡಿ, ಈ ಗುಲಾಬಿ ಗಿಡದಲ್ಲೂ ಅಷ್ಟೇ ನಾನು ಒಂದೆರಡು ಸಣ್ಣದು ಮೆಣಸಿನ ಸಸಿ ನೆಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎರಡು ಪಾಟಲ್ಲಿ ಹಾಕಿದ್ದೀನಿ. ಅಂದರೆ ಇವಾಗ ನಾನು ಒಂದೊಂದೇ ಗಿಡ ಯಾವುದೂ ಇಡೋದಿಲ್ಲ, ಅದರಲ್ಲಿ ಎರಡು ಗಿಡ ಅಂತೂ ಇದ್ದೇ ಇರುತ್ತೆ. ನೋಡಿ, ಆ ಗುಲಾಬಿ ಗಿಡದೊಳಗೆ ಮೆಣಸಿನ ಗಿಡನೂ ಇದೆ. ಮೆಣಸಿನ ಗಿಡನೂ ನೋಡಿ ಎಷ್ಟು ಚೆನ್ನಾಗಿ ಹೆಲ್ದಿಯಾಗಿ ಬಂದಿದೆ. ಮತ್ತು ಅದ್ರ ಪಕ್ಕದಲ್ಲಿ ಕನಕಾಂಬರ ಸಸಿಗಳು ಹುಟ್ಟುತ್ತಾ ಇದೆ. ಈ ಥರ ಮಾಡೋದು ನಾನು ಒಂದು ಪಾಟಲ್ಲೂ ಅಷ್ಟೇ, ನಾನು ಸಿಂಗ್ ಒಂದೇ ಪಾಟಲ್ಲಿ ಯಾವುದೇ ಒಂದು ಸಿಂಗಲ್ ಗಿಡನೂ ಸಹ ನಾನು ನೆಡೋದಿಲ್ಲ, ಎರಡೆರಡು ಗಿಡ ಇಟ್ಟಿರ್ತೀನಿ. ಯಾಕೆ ಅಂದರೆ ಇವಾಗ ನಮಗೆ ಇದು ಮೆಣಸಿನ ಗಿಡ ಕಾಯಿ ಬಿಟ್ಟು ಈ ಗಿಡ ಹೋದ್ಮೇಲೆ ಅದು ಚೆನ್ನಾಗಿ ಬರುತ್ತೆ. ಅದ್ರ ಪಾಡ್ಗೆ ಅದು ಗುಲಾಬಿ ಗಿಡನೂ ಚೆನ್ನಾಗಿ ಬೆಳ್ಕೊಳ್ಳುತ್ತೆ, ಮತ್ತು ಇದು ಮೆಣಸಿನ ಗಿಡನೂ ಬೆಳ್ಕೊಳ್ಳುತ್ತೆ. ನೋಡಿ, ಅದರಲ್ಲಿ ಒಂದು ಗಣಕೆ ಹಣ್ಣಿನ ಗಿಡನೂ ಹುಟ್ಟುತ್ತಾ ಇದೆ. ಅದು ಯಾವ ಗಣಕೆ, ಕೆಂಪುದ ಕಪ್ಪುದ ನೋಡಿ ಆಮೇಲೆ ತೆಗೆದಾಕೋಣ ಅಂತ ಅಂದ್ಬಿಟ್ಟು ನಾನು ಹಂಗೆ ಬಿಟ್ಟಿದ್ದೀನಿ. ನೋಡಿ, ಈ ಥರ ಮಣ್ಣೆಲ್ಲನೂ ಲೂಸ್ ಮಾಡಿಬಿಟ್ಟು ನೀವು ಗೊಬ್ಬರ ಕೊಡಿ, ತುಂಬ ಚೆನ್ನಾಗಿ ಗಿಡಗಳು ಸಹ ಬೆಳೆಯುತ್ತೆ, ನಮಗೆ ಖರ್ಚು ಸಹ ಕಡಿಮೆ ಆಗುತ್ತೆ. ಈ ಈರುಳ್ಳಿ ಸಿಪ್ಪೆನ ನೀವು ಒಂದು ಸ್ವಲ್ಪ ನೆನೆಸ್ಬಿಟ್ಟು ಸಹ ಕೊಡ್ಬೋದು, ಇಲ್ಲಾಂದರೆ ಈ ಥರ ಪೌಡ್ರ್ ಮಾಡಿನೂ ಸಹ ಕೊಡ್ಬೋದು. ಆ ನೆನೆಸ್ಬಿಟ್ಟು ಯಾವ ರೀತಿ ಕೊಡೋದು ಅನ್ನೋದ್ರ ಬಗ್ಗೆನೂ ನಾನು ಒಂದು ವೀಡಿಯೋನೂ ಸಹ ಹಾಕಿದ್ದೀನಿ. ನಾವು ಈ ಥರ ಪೌಡ್ರು ಮಾಡಿ ಮತ್ತು ಮೊಟ್ಟೆ ಸಿಪ್ಪೆ ಆಗಿರ್ಬೋದು, ಈರುಳ್ಳಿ ಸಿಪ್ಪೆ ಆಗಿರ್ಬೋದು, ಮತ್ತು ಟೀ ಪೌಡ್ರು ಇದನ್ನು ಮಿಕ್ಸ್ ಮಾಡಿಬಿಟ್ಟು ಸಹ ಕೊಡ್ಬೋದು. ನೋಡಿ, ನಾನು ಅದರಲ್ಲಿ ಗೊಬ್ಬರನೂ ಸಹ ಹಾಕಿದ್ದೀನಿ. ಗೊಬ್ಬರ ಅಂದರೆ ಎಲೆ ಗೊಬ್ಬರ. ಆ ಎಲೆ ಒಣಗಿರೋ ಅಂಥದ್ದನ್ನು ಅದನ್ನ ಮುಚ್ಚಿಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿದ್ದೆ. ನೋಡಿ, ಅದು ಅಷ್ಟೇ ಎಷ್ಟು ಚೆನ್ನಾಗಿ ಕೊಳ್ತು ಗೊಬ್ಬರ ಆಗಿದೆ. ಈ ಥರ ನಾವು ಮನೇಲಿರೋ ಅಂಥದ್ದನ್ನೇ ಉಪಯೋಗಿಸ್ಕೋಬೇಕು. ಯಾವುದೇ ರೀತಿ ದುಡ್ಡೆಲ್ಲ ಕೊಟ್ಟು ನಾವು ಗೊಬ್ಬರ ತಂದು ಹಾಕೊಳಕ್ಕೆ ಹೋಗ್ಬಾರ್ದು. ಯಾಕೆಂದರೆ ಎಲ್ಲರೂ ಒಂದೇ ಸಮ ಇರೋದಿಲ್ಲ ಅಲ್ವಾ. ಹಂಗಾಗಿ ನೋಡಿ, ಅದು ಮಣ್ಣು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಉಡಿ ಉಡಿಯಾಗಿದೆ ಮಣ್ಣು. ನಾನು ಇದಕ್ಕೆ ಮರಳು ಏನೂ ಹಾಕೇ ಇಲ್ಲ, ಬರೀ ಗೊಬ್ಬರ ಮತ್ತು ಮಣ್ಣು ಇಷ್ಟೇ ನಾನು ಹಾಕಿರೋದು. ಆದರೂ ಮಣ್ಣು ನೋಡಿ ಎಷ್ಟು ಬಿಡಿ ಬಿಡಿಯಾಗಿದೆ. ನೋಡಿ, ಈ ಥರ ಮಣ್ಣು ಲೂಸ್ ಮಾಡಿಬಿಟ್ಟು ಈ ಥರ ಪೌಡ್ರನ್ನ ಈ ಥರ ಸುತ್ತಲೂ ಹಾಕ್ಬಿಟ್ಟು ಮಣ್ಣು ಮಿಕ್ಸ್ ಮಾಡಿಬಿಡಿ ಅಷ್ಟೇ.
ಈ ಥರ ಗೊಬ್ಬರ ಕೊಡ್ಬೇಕಾದ್ರೆ ನೀವು ಆ ಗುಲಾಬಿ ಗಿಡದಲ್ಲಿ ಏನಾದರೂ ಒಣಗಿರೋ ಅಂತಹ ಎಲೆ ಮತ್ತು ಒಣಗಿರೋ ಅಂಥ ಕಡ್ಡಿ ಏನಾದರೂ ಇತ್ತು ಅಂದರೆ ಅದನ್ನು ಕಟ್ ಮಾಡಿ ತೆಗೆದುಬಿಡಿ. ನೋಡಿ, ನಾನು ಎಲ್ಲ ಗುಲಾಬಿ ಗಿಡಗಳಿಗೂ ಕೊಡ್ತಾ ಇದ್ದೀನಿ. ಅಂದರೆ ನನ್ನ ಗಾರ್ಡನಲ್ಲಿ ಒಂದು ಹತ್ತು ಹನ್ನೆರಡು ಗುಲಾಬಿ ಗಿಡ ಇದ್ದಾವೆ. ಅಂದರೆ ನಾನು ನೀವು ಯಾವೂ ದೊಡ್ಡ ಜಾಸ್ತಿ ದುಡ್ಡೆಲ್ಲ ಕೊಟ್ಟು ಏನು ತಂದಿಲ್ಲ, ಬರೀ ಇಪ್ಪತ್ತೈದು ರೂಪಾಯಿ ಅಷ್ಟೇ ನಾನು ತೊಗೊಂಬಂದಿದ್ದು ಈ ಗಿಡಗಳಿಗೆ. ಇಪ್ಪತ್ತೈದು ರೂಪಾಯಿ ಗಿಡ ಎಷ್ಟು ಚಿಕ್ಕದಿರುತ್ತೆ ಅಂತ ನೀವೇ ಯೋಚನೆ ಮಾಡಿ ಅಲ್ವಾ. ಅದನ್ನು ತಗೊಬಂದು ನಾನು ಇಷ್ಟು ದೊಡ್ಡ ಗಿಡನ ಮಾಡ್ಕೊಂಡಿದ್ದೀನಿ. ನೋಡಿ, ಎಲ್ಲ ಗಿಡಗಳಿಗೂ ಅಷ್ಟೇ ಈ ಥರ ಮಣ್ಣು ಲೂಸ್ ಮಾಡಿಬಿಟ್ಟು ಕೊಟ್ಟರೆ ಸಾಕು. ಎಲ್ಲ ಗಿಡದಲ್ಲೂ ಮೊಗ್ಗು ಸಹ ಆಗಿದೆ ಮತ್ತು ಚಿಗುರು ಸಹ ಬಂದಿದೆ. ನೋಡಿ, ಇದರಲ್ಲೂ ಅಷ್ಟೇ ಒಂದೊಂದು ಏನೇನೋ ಗಿಡಗಳು ಹುಟ್ಟಿರ್ತವೆ. ಅದು ಬೇಕಿರೋ ಗಿಡ ಆದರೆ ನಾನು ಬಿಡ್ತೀನಿ, ಇಲ್ಲಾಂದರೆ ತೆಗೆದು ಹಾಕ್ತೀನಿ. ಅದ್ರ ಪಕ್ಕದಲ್ಲೂ ಅಷ್ಟೇ, ಅದರಲ್ಲೂ ಕನಕಾಂಬರ ಸಸಿಗಳೆಲ್ಲ ಹುಟ್ಟಿದ್ದಾವೆ. ಏಕೆಂದರೆ ಇವಾಗ ನಾವು ಕಸ ಗುಡಿಸ್ಬೇಕಾದ್ರೆ ನಾನು ಅದು ಮಣ್ಣೆಲ್ಲ ಇರುತ್ತಲ್ಲ, ಅದನ್ನು ತೆಗೆದು ನಾನು ಪಾಟಲ್ಲಿ ಹಾಕಿರ್ತೀನಿ. ಅದು ಬೀಜ ಇರೋ ಅಂಥವು ಹುಟ್ಕೊಳ್ತವೆ. ಕೆಲವ್ರು ಹೇಳ್ತೀರಾ ನಮಗೆ ಗುಲಾಬಿ ಗಿಡ ಬರೋದೇ ಇಲ್ಲ, ಸತ್ತೋಗ್ತವೆ ಅಂತೆಲ್ಲ ಹೇಳ್ತೀರಾ. ಏನೂ ಸಾಯೋದಿಲ್ಲ. ಈ ಥರ ಎಲ್ಲ ಗೊಬ್ಬರಗಳನ್ನ ಹಾಕೊಳ್ಳಿ, ತುಂಬ ಚೆನ್ನಾಗಿ ಗಿಡಗಳು ಬರುತ್ತೆ. ಮತ್ತು ನೀರು ಗುಲಾಬಿ ಗಿಡಗಳಿಗೆ ಹೆಚ್ಚು ಹಾಕೋಕೆ ಹೋಗಬೇಡಿ, ಅದು ಬೇರೆಲ್ಲ ಕೊಳ್ತೋಯ್ತು ಅಂದರೆ ಗಿಡ ಒಣಗೋಗುತ್ತೆ. ಹಂಗಾಗಿ ಗುಲಾಬಿ ಗಿಡ ಹೆಚ್ಚು ನೀರನ್ನ ಇಷ್ಟಪಡೋದಿಲ್ಲ, ಹಂಗಾಗಿ ಜಾಸ್ತಿ ಎಲ್ಲ ನೀರು ಹಾಕೋಕೆ ಹೋಗಬೇಡಿ. ನೋಡಿ, ಈ ಗುಲಾಬಿ ಗಿಡದಲ್ಲಿ ಕನಕಾಂಬ್ರ ಸಸಿ ಎಲ್ಲ ಹುಟ್ಟಿದ್ದಾವೆ. ಇದನ್ನೇ ನಾನು ಮಣ್ಣು ಲೂಸ್ ಮಾಡೋದಿಲ್ಲ, ಹಾಗೇನೆ ಅದ್ರ ಮೇಲೇ ಹಾಗೆ ಉದುರಿಸ್ತಾ ಇದ್ದೀನಿ ನಾನು ಈ ಪೌಡ್ರನ್ನ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.